Good morning, praise the Lord. ರಕ್ಷಕನಾದ ಕ್ರಿಸ್ತೇಸುವಿನ ಅತಿ ಪರಿಶುದ್ಧವುಳ್ಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ನೂತನ ದಿನದ ಶುಭಾಶಯಗಳನ್ನು ಕೋರುತ್ತಾ, ಆತ್ಮೀಯರೇ, ಈ ದಿನದ ಧ್ಯಾನಕ್ಕಾಗಿ 1 ಕೊರಿಂಥದವರು ಬರೆದ ಪತ್ರಿಕೆ 16ನೇ ಅಧ್ಯಾಯ 9ನೇ ವಚನವನ್ನು ಧ್ಯಾನಿಸೋಣ. ಯಾಕೆಂದರೆ ನನಗಾಗಿ ಬಾಗಿಲು ತೆರೆಯಲ್ಪಟ್ಟಿದ್ದರಿಂದ ಕಾರ್ಯಕ್ಕೆ ಅನುಕೂಲವಾದ ಮಹಾ ಸಂದರ್ಭ ನನಗುಂಟು ಎಂಬುದಾಗಿ. ಆತ್ಮೀಯ ಸಹೋದರ ಸಹೋದರಿಯರೇ, ಸುವಾರ್ಥ ಸೇವೆಯಲ್ಲಿ ಸಹಭಾಗಿಗಳಾಗಿ ನೀವು ನಮ್ಮೊಂದಿಗಿದ್ದು ಪ್ರತಿದಿನವೂ ದೇವರ ವಾಕ್ಯಗಳನ್ನು ಆಲಿಸ್ತಿರೋದಕ್ಕಾಗಿ ನಿಮಗೆ ವಂದಿಸುತ್ತಾ, ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಸುವಾರ್ತೆಯ ಕುರಿತು ಈ ದಿನ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಇಂದು ಲೋಕದ ಎಲ್ಲ ಭಾಗಗಳಲ್ಲಿ ಸುವಾರ್ತೆಯು ಸಾರಲ್ಪಡುತ್ತಿದೆ ಮತ್ತು ದೇವರ ವಾಕ್ಯವಾದ ಸತ್ಯವೇದ ಜನರು ತಮ್ಮ ಸ್ವಂತ ಭಾಷೆಗಳಲ್ಲಿ ಪಡೆದುಕೊಳ್ಳುತ್ತಿದ್ದಾರೆ. ಸರ್ವರಿಗೂ ಇಂಥ ಅವಕಾಶವನ್ನು ಒದಗಿಸಲು ಶ್ರಮೆಪಟ್ಟಿರುವಂಥ ಡಾಕ್ಟರ್ ಮಾರ್ಟಿನ್ ಲೂಥರ್ ಅವರ ಮೂಲಕ ಪ್ರಾರಂಭವಾದ ರಿಫಾರ್ಮೇಷನ್ ಆಂದೋಲನದ 500ನೇ ವರ್ಷವು 2017ರಲ್ಲಿ ಅದನ್ನು ಆಚರಿಸಿರುವುದರ ಕುರಿತಾಗಿ ಒಂದು ಪುಸ್ತಕದಲ್ಲಿ ಓದುತ್ತಾ ಇದ್ದೆ ಪ್ರಿಯರೇ. 500 ವರ್ಷಗಳ ಹಿಂದೆ ಕ್ರೈಸ್ತ ಸಭಾಮಂದಿರಗಳಲ್ಲಿ ಜನರಿಗೆ ತಮ್ಮ ಇಚ್ಛೆಯಂತೆ ದೇವರನ್ನು ಆರಾಧಿಸುವ ಮತ್ತು ದೇವರ ವಾಕ್ಯವನ್ನು ಓದುವ ಹಾಗೂ ಆತನ ಕುರಿತು ಹೆಚ್ಚಾಗಿ ತಿಳಿದುಕೊಳ್ಳುವ ಸ್ವತಂತ್ರತೆ ಇರಲಿಲ್ಲ. ರೋಮನ್ ಕ್ಯಾಥಲಿಕ್ ಧರ್ಮಗುರುಗಳು ಧರ್ಮಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡಿದ್ದರು ಪ್ರಿಯರೇ. ಅವರು ಹೇಳಿದ ಪ್ರಕಾರವೇ ಜನರು ಮಾಡಬೇಕಾಗಿತ್ತು. ಧರ್ಮದ ಮತ್ತು ಆತ್ಮಿಕ ವಿಷಯಗಳಿಗಾಗಿ ಜನರು ಆ ಗುರುಗಳನ್ನೇ ಸಂಪರ್ಕಿಸಬೇಕಿತ್ತು. ಅವರು ನಡೆಸುತ್ತಿದ್ದ ಪ್ರಾರ್ಥನೆ ಮತ್ತು ಮಾಸ್ ಕಾರ್ಯಕ್ರಮಗಳನ್ನು ಲ್ಯಾಟಿನ್ ಭಾಷೆಯಲ್ಲಿ ಇರ್ತಿತ್ತು ಪ್ರಿಯರೇ. ಅನೇಕರಿಗೆ ಆ ಭಾಷೆ ಗೊತ್ತಿರಲಿಲ್ಲ. ಬೈಬಲ್ ಲ್ಯಾಟಿನ್ ಭಾಷೆಗೆ ಮಾತ್ರ ತರ್ಜುಮೆ ಮಾಡಲಾಗಿತ್ತು. ಜನರಿಗೆ ನೇರವಾಗಿ ದೇವರ ಬಳಿಗೆ ಹೋಗುವ ಅವಕಾಶ ಉಂಟೆಂಬ ಸಂಗತಿಯನ್ನು ಅದು ಗುಪ್ತವಾಗಿಡಲ್ಪಟ್ಟಿತ್ತು ಪ್ರಿಯರೇ. ರೋಮನ್ ಕ್ಯಾಥಲಿಕ್ ಧರ್ಮಗುರುಗಳೇ ಬೈಬಲಿನ ಕೆಲವು ಭಾಗಗಳಷ್ಟೇ ಓದ್ತಿದ್ರು ಮತ್ತು ಧರ್ಮಕ್ಕೆ ಸಂಬಂಧಪಟ್ಟ ಸಾಹಿತ್ಯವನ್ನು ಓದಿ ಕೆಲವು ವಿಷಯಗಳನ್ನು ಮಾತ್ರ ಜನರಿಗೆ ತಿಳಿಸ್ತಾ ಇದ್ರಂತೆ ಪ್ರಿಯರೇ. ಜನರು ಸತ್ಯವನ್ನು ಅರಿಯದವರಾಗಿದ್ದರಿಂದ ಸರ್ವ ವಿಷಯಗಳಿಗಾಗಿ ಅವರು ಧರ್ಮಗುರುಗಳ ಮೇಲೆ ಆತುಕೊಂಡಿರ್ತಿದ್ರು. ಆದರೆ ಆ ಗುರುಗಳು ಯಥಾರ್ಥ ಹೃದಯವರಾಗಿದ್ದರೆ ಮೋಸ ಮಾಡುವವರಾಗಿದ್ದು ಜನರನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡಿದ್ದರು. ಈ ಅವಧಿಯನ್ನು ಅಂಧಕಾರದ ಅವಧಿ ಅಥವಾ ಅದು ಕತ್ತಲೆಯ ಒಂದು ಸಮಯ ಎಂಬುದಾಗಿ ನಾವು ಕರೆಯಬಹುದು ಪ್ರಿಯರೇ.
ಆದರೆ ಆ ಸಮಯದಲ್ಲಿ ಅನೇಕ ಯೌವನಸ್ಥರು ರೋಮನ್ ಕ್ಯಾಥಲಿಕ್ ಸಭೆಯಲ್ಲಿ ದೇವರ ಸೇವೆಯನ್ನು ಮಾಡಲು ಸಭೆಯು ನಡೆಸ್ತಿದ್ದ ಸೆಮಿನಾರ್ಗಳಲ್ಲಿ ಓದ್ತಾ ಇದ್ದರು. ಆ ಸಮಯದಲ್ಲಿ ಶ್ರೀ ಮಾರ್ಟಿನ್ ಲೂಥರ್ ಎಂಬ ಯೌವನಸ್ಥನು ಅವರಲ್ಲಿ ಒಬ್ಬನಾಗಿದ್ದನು ಪ್ರೇರೆ. ಈ ಯೌವನಸ್ಥನು ಯಥಾರ್ಥ ಹೃದಯವುಳ್ಳವನು, ಆತ್ಮಿಕ ಹಸಿವೆ ಬಾಯಾರಿಕೆ ಉಳ್ಳವನಾಗಿದ್ದು, ಆತನು ಆ ಸೆಮಿನಾರಿಯಲ್ಲಿದ್ದ ಪುಸ್ತಕಗಳನ್ನು ಬಹಳ ಆಸಕ್ತಿಯಿಂದ ಓದ್ತಾ ಇದ್ದಂತೆ ಪ್ರೇರೆ. ಆ ಪುಸ್ತಕಗಳು ಅವನಲ್ಲಿ ಉದ್ಭವಿಸ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ನೀಡದೆ ಹೋದದ್ದರಿಂದ ತನ್ನ ಗುರುಗಳಿಗೂ ಅವುಗಳ ಕುರಿತು ಕೇಳ್ತಾ ಇದ್ರಂತೆ. ಅವರು ಅವನ ಪ್ರಶ್ನೆಗಳಿಗೆ ಉತ್ತರ ನೀಡದೆ ಎಷ್ಟು ತಿಳಿಸಲ್ಪಟ್ಟಿದೆಯೋ ಅಷ್ಟೇ ಸಾಕು, ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳುವುದು ಅವಶ್ಯವಿಲ್ಲ ಎಂಬುದಾಗಿ ಅವನನ್ನು ಗದರಿಸ್ತಾ ಇರೋದರ ಕುರಿತಾಗಿ ಇಲ್ಲಿ ನೋಡ್ತಾ ಇದೆ ಪ್ರೇರೆ. ಆದರೆ ಆತನಿಗೆ ಸಮಾಧಾನವಾಗದೇ ಇರುವುದರಿಂದ ಲ್ಯಾಟಿನ್ ಭಾಷೆಯಲ್ಲಿರುವ ಬೈಬಲನ್ನು ಓದತೊಡಗಿರ್ತಾರೆ. ಧರ್ಮಗುರುಗಳು ಹೇಳುತ್ತಿದ್ದ ವಿಷಯಗಳಿಗೂ ಬೈಬಲ್ ಅಲ್ಲಿ ಬರೆದಿರುವಂಥ ವಿಷಯಗಳಿಗೂ ಬಹಳ ವ್ಯತ್ಯಾಸ ಇರುವುದನ್ನು ಆತನು ಕಂಡು, ಹೀಗೆ ಅವನು ಬೈಬಲ್ ಓದುತ್ತಿರುವಾಗ ರೋಮಾಪುರದ ಬರೆದ ಪತ್ರಿಕೆ 1ನೇ ಅಧ್ಯಾಯ 17ನೇ ವಚನವನ್ನು ಆತನ ಜೀವನವನ್ನು ಬದಲಾಯಿಸಿರುವುದನ್ನು ನೋಡುತ್ತೇವೆ ಪ್ರೇರೆ. ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂಬ ವಾಕ್ಯವು ಅವನ ಮನೋನೇತ್ರಗಳನ್ನು ಬೆಳಗಿಸಿತು ಪ್ರೇರೆ. ತನ್ನ ಆತ್ಮರಕ್ಷಣೆಗಾಗಿ ತಾನು ಯಾವ ಮನುಷ್ಯನ ಮೇಲೂ ಆತುಕೊಳ್ಳುವುದು ಅವಶ್ಯವಿಲ್ಲ. ಯೇಸುಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟರೆ ತನಗೆ ರಕ್ಷಣೆಯಾಗುವುದು. ದೇವರ ಸಾನ್ನಿಧ್ಯಕ್ಕೆ ಸೇರಲು ಯಾವ ಮನುಷ್ಯನ ಮಧ್ಯಸ್ಥಿಕೆಯೂ ಬೇಕಾಗಿಲ್ಲ. ಯೇಸುಕ್ರಿಸ್ತನೊಬ್ಬನೇ ದೇವನು. ಆತನು ಮನುಷ್ಯರಿಗೂ ದೇವರಿಗೂ ಮಧ್ಯಸ್ಥನಾಗಿರುವುದರಿಂದ ಆತನ ಮೂಲಕ ತಾನು ದೇವರ ಸಾನ್ನಿಧ್ಯಕ್ಕೆ ಸೇರಬಹುದು ಎಂಬ ಈ ಮುಂತಾದ ಸತ್ಯವನ್ನು ವಿಷಯಗಳನ್ನು ತಿಳಿದುಕೊಂಡು ಯೇಸುಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ರಕ್ಷಣೆ ಅನುಭವವನ್ನು ಹೊಂದಿಕೊಂಡನು ಪ್ರೇರೆ. ತನ್ನೊಂದಿಗಿದ್ದವರಿಗೂ ಈ ಸಂಗತಿಗಳನ್ನು ತಿಳಿಸತೊಡಗಿದ್ದನು. ತನ್ನ ಗುರುಗಳಿಗೂ ಇದನ್ನು ತಿಳಿಸಿದಾಗ ಅವರು ಆತನ ಮೇಲೆ ಬಹಳ ಕೋಪಗೊಳ್ಳುತ್ತಾರೆ. ಆತನನ್ನು ನಂಬಬೇಕೆಂತಲೂ ಜನರು ಈ ವಿಷಯಗಳನ್ನು ಅರಿತುಕೊಳ್ಳುವುದಕ್ಕಾಗಿ ಬೈಬಲ್ ಅವರ ಕೈಯಲ್ಲಿ ಕೊಡಬೇಕೆಂತಲೂ ತಿಳಿಸಿ ಅದಕ್ಕಾಗಿ ಬಹಳ ಹೋರಾಟ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ ಪ್ರೇರೆ. ಹಾಗೆ ರೋಮನ್ ಕ್ಯಾಥಲಿಕ್ ಸೆಮಿನಾರ್ಲಿದ್ದ ಹಲವಾರು ಜನರು ಲೂಥರ್ ಮುಖಾಂತರ ರಕ್ಷಣೆಯ ಅನುಭವಕ್ಕೆ ಬರ್ತಾರೆ. ಆದರೆ ಧರ್ಮಾಧಿಕಾರಿಗಳು ಅವನನ್ನು ಧರ್ಮದ್ರೋಹಿ ಎಂದು ಕರೆದು ಅವನಿಗೆ ಬಹಿಷ್ಕಾರ ಹಾಕಿರ್ತಾರೆ. ಆದರೆ ಸತ್ಯವನ್ನು ನಂಬಿದ್ದ ಶ್ರೀ ಮಾರ್ಟಿನ್ ಲೂಥರ್ ಧೈರ್ಯವಾಗಿ ಸತ್ಯಕ್ಕಾಗಿ ನಿಂತುಕೊಂಡಿರ್ತಾರೆ. ಕೆಲವು ಜನರು ಅವರೊಂದಿಗೆ ಸೇರಿಕೊಂಡು ಅವರನ್ನು ರೋಮನ್ ಕ್ಯಾಥಲಿಕ್ ಸಭೆಯು ಪ್ರೊಟೆಸ್ಟೆಂಟ್ ಅಂದರೆ ಪ್ರತಿಭಟನೆ ಮಾಡುವವರು ಅಥವಾ ಪ್ರತಿಭಟನಾಗಾರರು ಎಂಬುದಾಗಿ ಕರೆದು ಹೀಗೆ ಅಲ್ಲಿವರೆಗೆ ಜನರನ್ನು ಆತ್ಮಿಕ ಅಂಧಕಾರದಲ್ಲಿಟ್ಟುಕೊಂಡ ಆ ರೋಮನ್ ಕ್ಯಾಥಲಿಕ್ ಸಭೆಯು ವಿಭಾಗವಾಯಿತು ಪ್ರೇರೆ. ಪ್ರೊಟೆಸ್ಟೆಂಟ್ ಪಂಗಡವು ಡಾಕ್ಟರ್ ಮಾರ್ಟಿನ್ ಲೂಥರ್ ಅವರ ನೇತೃತ್ವದಲ್ಲಿ ಆದ್ದರಿಂದ ಆ ಒಂದು ರೋಮನ್ ಕ್ಯಾಥಲಿಕ್ದಿಂದ ಹೊರಬರುವುದನ್ನು ನೋಡುತ್ತೇವೆ ಪ್ರೇರೆ. ಹೌದು, ಡಾಕ್ಟರ್ ಲೂಥರ್ ರವರ ಪ್ರತಿಭಟನೆಯ ಅದು ಹೊರದೇಶದಲ್ಲಿದ್ದ ಇನ್ನೂ ಕೆಲವು ದೈವ ಭಕ್ತರಿಗೆ ಸ್ಫೂರ್ತಿ ನೀಡಿತ್ತು. ಆ ಸಮಯದಲ್ಲಿ ಆ ಭಕ್ತರು ಜನರು ಬೈಬಲನ್ನು ಬಳಸ್ತಿದ್ದ ಕೆಲವು ಭಾಷೆಗಳಿಗೆ ತರ್ಜುಮೆ ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದರು. ಇಬ್ರಿಯ ಮತ್ತು ಗ್ರೀಕ್ ಭಾಷೆಗಳಿಂದ ಅವು ಭಾಷಾಂತರಿಸಲ್ಪಡ್ತಾ ಇತ್ತು ಪ್ರಿಯರೇ. ಈ ಮೂಲಕ ಎಲ್ಲ ಜನರು ಸುವಾರ್ತೆಯನ್ನು ಕೇಳಬೇಕೆಂಬ ಹಂಬಲ ಅವರಿಗಿತ್ತು. ಯಾಕೆಂದರೆ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಭೂಮಿಯ ಎಲ್ಲ ಕಡೆಗೂ ಹೋಗಿ ಜನರಿಗೆ ಸುವಾರ್ತೆಯನ್ನು ತಿಳಿಸಬೇಕೆಂಬ ಮಹಾ ಆಜ್ಞೆಯನ್ನು ನೀಡ್ತಾರೆ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ 28:18-20 ನೋಡ್ತೇವೆ ಪ್ರಿಯರೇ. ಮಾರ್ಕನ ಬರೆದ ಸುವಾರ್ತೆಯಲ್ಲಿ ಕೂಡ ಇದನ್ನು ಓದ್ತೇವೆ. ಹಾಗೂ ಅಪೊಸ್ತಲರ ಕೃತ್ಯಗಳಲ್ಲಿ 1:8 ಕೂಡ ನೋಡ್ತೇವೆ ಪ್ರಿಯರೇ. ಹೌದು, ವಿಲಿಯಂ ಟೆಂಡೆಲ್ ಎಂಬ ದೇವಭಕ್ತರು ಬೈಬಲನ್ನು ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡಿ ಇಂಗ್ಲೆಂಡ್ ದೇಶಕ್ಕೆ ಗುಪ್ತವಾಗಿ ಕಳಿಸಿಕೊಟ್ಟಿದ್ದರಿಂದ ಜನರು ಆ ಭಕ್ತನನ್ನು ಬೆಂಕಿಯಿಂದ ಸುಟ್ಟು ಬಿಟ್ಟರು ಪ್ರಿಯರೇ. ಹೀಗೆ ಕ್ರಿಸ್ತನು ಕೊಟ್ಟ ಮಹಾ ಆಜ್ಞೆಯನ್ನು ಕೈಗೊಳ್ಳುವುದಕ್ಕೆ ತೊಡಗಿದ್ದ ದೇವರ ಸೇವಕರಲ್ಲಿ ಅನೇಕರು ಅದಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ತಾರೆ. ಮಾರ್ಟಿನ್ ಲೂಥರ್ ಸತ್ಯವನ್ನು ಜನರಿಗೆ ಪ್ರಕಟಿಸಿದ್ದಕ್ಕಾಗಿ ಬಹಳಷ್ಟು ವಿರೋಧವನ್ನು ಎದುರಿಸ್ತಿದ್ರು. ಆದರೂ ರಿಫಾರ್ಮೇಷನ್ ಆಂದೋಲನದ ಮೂಲಕ ಹೊರದೇಶಗಳ ನಾಗರಿಕತೆಗಳಲ್ಲಿ ಬದಲಾವಣೆ ಆಯಿತು ಪ್ರಿಯರೇ. ದೇವರ ಸೇವಕರ ಮಹಾತ್ಯಾಗದ ಮೂಲಕ ಸಾವಿರಾರು ಜನರು ಸತ್ಯವನ್ನು ಅರಿತುಕೊಂಡರು. ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಕೇಳಿಸಿಕೊಂಡು ಪಾಪ ಪರಿಹಾರವನ್ನು ಮತ್ತು ನಿತ್ಯ ಜೀವನ ಪಡೆದುಕೊಳ್ಳುವುದಕ್ಕಾಗಿ ಮಾರ್ಗವನ್ನು ಕಂಡುಕೊಂಡರು ಪ್ರಿಯರೇ. ಅಂದು ಉರಿಯತೊಡಗಿದ್ದ ಆತ್ಮಿಕ ಜಾಗೃತಿಯ ಬೆಂಕಿಯ ಜ್ವಾಲೆಯು ಇನ್ನೂ ಅನೇಕ ಹೃದಯಗಳಲ್ಲಿ ಬೇಗೆಯಾಗಿ ಅದು ಹುಟ್ಟಿಸ್ತಾ ಇದೆ ಪ್ರಿಯರೇ. ಈ ದಿನಗಳಲ್ಲಿ ಕೂಡ ಅನೇಕರಿಗೆ ದೇವರ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಅನೇಕ ಸಂಸ್ಥೆಗಳು, ಅನೇಕರು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ನಶಿಸಿ ಹೋಗುತ್ತಿರುವ ಆತ್ಮಗಳ ಕುರಿತು ಚಿಂತಿಸ್ತಿರುವಂಥ ಅನೇಕರು ಈ ದಿನಗಳಲ್ಲಿ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ದಾರೆ ಪ್ರಿಯರೇ. ಪ್ರಿಯ ಆತ್ಮೀಯ ಸಹೋದರ ಸಹೋದರಿಯರೇ, ಅನೇಕರು ಗುಡ್ಡಗಾಡು ಪ್ರದೇಶಗಳಲ್ಲಿ ದೇವರನ್ನು ಅರಿಯದೇ ಇರುವಂಥ ಜನರ ಮಧ್ಯದಲ್ಲಿ ಹೋಗಿ ಕ್ರಿಸ್ತನ ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ. ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ತನ್ನ ಮಗನ ಮೂಲಕ ಆತನು ನಿಮಗಾಗಿ ರಕ್ಷಣೆಯನ್ನು ಸಿದ್ಧ ಮಾಡಿರುವನು. ನೀವು ಆತನನ್ನು ನಂಬುವುದಾದರೆ ಪಾಪ ಕ್ಷಮಾಪಣೆಯನ್ನು ಹೊಂದಿ ದೇವರ ಮಕ್ಕಳಾಗುವಿರಿ ಎಂಬುದಾಗಿ ಈ ಶುಭದ ಸುವಾರ್ತೆಯನ್ನು ಅನೇಕರಿಗೆ ಸಾರ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಇಂದಿನ ದಿನಗಳಲ್ಲಿ ಕೂಡ ಅನೇಕ ಹಿಂಸೆಗಳು ಪ್ರಾರಂಭವಾಗಿದೆ. ಅನೇಕ ದೇವ ಮಕ್ಕಳ ವಿರೋಧವಾಗಿ ಹಿಂಸೆಯನ್ನು ಮಾಡುವಂಥದ್ದನ್ನು ನೋಡುತ್ತಾ ಇದ್ದೇವೆ ಪ್ರಿಯರೇ. ಅಂದು ಮಾರ್ಟಿನ್ ಲೂಥರ್ನ ಮೂಲಕವಾಗಿ ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಅನೇಕರಿಗೆ ಸಹಾಯವಾಗಿತ್ತು. ಪ್ರಿಯ ಆತ್ಮೀಯ ಸಹೋದರ ಸಹೋದರಿ, ಇಂದು ಕೂಡ ನಾವು ಅನೇಕರು ಪಾಪದ ಅಂಧಕಾರದಲ್ಲಿ ಸತ್ಯವನ್ನು ಅರಿಯದೆ ಅಂಧಕಾರದ ಕಾಲದಲ್ಲಿ ಜೀವಿಸಿದ ಹಾಗೆ ಈ ದಿನಗಳಲ್ಲಿ ಜೀವಿಸ್ತಾ ಇದ್ದಾರೆ. ಅದಕ್ಕಾಗಿ ದೇವರು ವಾಗ್ದಾನ ಮಾಡಿದ್ದಾರೆ, ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು ಎಂಬುದಾಗಿ ದೇವರ ಮಹಾ ಆಜ್ಞೆಯು ಹೇಳಲ್ಪಟ್ಟಿದೆ ಪ್ರಿಯರೇ. ಈ ದಿನಗಳಲ್ಲಿ ಆತನ ಆ ಮಹಾ ಆಜ್ಞೆಯನ್ನು ನಾವು ಅರ್ಥೈಸಿಕೊಂಡು ಇತರರಿಗೂ ಆ ಮಾರ್ಗವನ್ನು ತಿಳಿಸುವಂಥ ಒಂದು ಜವಾಬ್ದಾರಿಕೆಯನ್ನು ಹೊಂದಿದೆ ಎಂಬುದಾಗಿ ಅರ್ಥ ಮಾಡಿಕೊಂಡು ಅನೇಕರನ್ನ ದೇವರ ಬಳಿಗೆ ನಡೆಸೋಣ. ದೇವರು ಹಾಗೆ ಮಾಡುವ ಹಾಗೆ ನಮಗೆ ಧೈರ್ಯವನ್ನು, ಜ್ಞಾನವನ್ನು, ಆತ್ಮನ ಭಾರವನ್ನು ದೇವರು ನಮಗೆ ಅನುಗ್ರಹಿಸಿ ನಡೆಸಲಿ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.